ರೈತ ಪರ ಹೋರಾಟಕ್ಕೆ ಭಾರತ್ ಸುಮ್ಮನೆ ಈ ಶಾಲನ್ನು ಇಟ್ಕೊಳ್ರಿ. ನಿರ್ಲಜ್ಜ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು.
ಅಥವಾ ಅದಕ್ಕೆ ಫುಡ್ ಸಿಗ್ತಾ ಇಲ್ವೋ ಇನ್ನ ಈ ಸಬೂಬು ನಮ್ಗೆ ಹೇಳಲೇಬೇಡಿ, ಅದು ನಿಮ್ಮ ತಲೆನೋವು. ನೀವು ಅದು ಮಾಡ್ಬೇಕಷ್ಟೇ.
ಅಲ್ಲಿ ಆನೆ ಇರೋದಿಲ್ಲ. ನೀವು ಗಟ್ಟಿ ಕೆಲಸ ಮಾಡಿದ್ರೆ ಆನೆಗೆ ಬೇಕಾದ ವಾತಾವರಣ ಇಲ್ಲ, ಭೌಗೋಳಿಕ ಪ್ರದೇಶವು ಆ ಥರ ಆನೆಗೆ ಹೋಗ್ಬೇಕಾದ್ರೆ ಭಯಪಟ್ಟು ಹೋಗ್ತಿದ್ವಿ ನಾವು. ಅದು ಬಿಟ್ಟರೆ ನೀವು ಇವ್ರಿಗೆ ಗೊತ್ತಿರ್ತದೆ ಕಲ್ಕುಚ್ಚಿ. ಕಳೆದ 2 ತಿಂಗಳುಗಳಿಂದ ಆನೆಗಳು 2 ಆನೆ ಬಂದಿತ್ತು, ಈಗ 5 ಆಗಿದೆ. ಈಗ ನಮ್ಮ ರೈತರು ಹೇಳ್ತಾರೆ 7 ಆಗಿದೆ ಅಂತ. ಅನೇಕ ಕಡೆ ಹತ್ತಾರು ಕಡೆ ತೋಟಗಳಿಗೆ ನುಗ್ಗಿ ಅಡಿಕೆ ಸಸಿಗಳನ್ನು ಹಾಳು ಮಾಡಿದೆ, ಅಲ್ಲಿ ಬಾಳೆ ತೋಟವನ್ನು ಹಾಳು ಮಾಡಿದೆ, ಕಬ್ಬಿನ ತೋಟ ಕಬ್ಬಿನ ಗದ್ದೆಗೆ ನುಗ್ಗಿದೆ. ಇದನ್ನೆಲ್ಲ ಆಗಾಗ ನಾವು ಮತ್ತು ನಮ್ಮ ಹಿರಿಯರಾದ ಜ್ಞಾನೇಂದ್ರ ಅವರು, ಆಯಾ ಸ್ಥಳೀಯ ಮುಖಂಡರುಗಳು, ಎಲ್ಲ ನಮ್ಮ ಲೀಡರ್ಗಳು ಹೋಗಿ ಸ್ಥಳ ಪರಿಶೀಲನೆಯೂ ಮಾಡಿದ್ದೇವೆ, ಸರ್ಕಾರಕ್ಕೆ ಒತ್ತಾಯನೂ ಮಾಡಿದ್ದೇವೆ, ಅಧಿಕಾರಿಗಳಿಗೆ ಒತ್ತಾಯನೂ ಮಾಡಿದ್ದೇವೆ. ಆದರೆ ಯಾವುದೇ ಕ್ರಮ ಆಗಿಲ್ಲ. ರೈತರಿಗೆ ಸಮಾಧಾನ ತರ್ತಕ್ಕಂಥ ಕೆಲಸ ಆಗಿಲ್ಲ, ನಮಗೂ ಕೂಡ ಸಮಾಧಾನ ತಂದಿಲ್ಲ. ಆದ್ದರಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕೂಡಲೇ ಆನೆಗಳ ಸ್ಥಳಾಂತರ ಆಗಬೇಕು, ಅಥವಾ ಒಂದೆರಡು ಆನೆಗಳು ಒಂಟಿಯಾಗಿದ್ದರೆ ಅದನ್ನು ಹಿಡಿದು ಸಾಗಿಸಬೇಕು. ಅಲ್ಲಿವರೆಗೂ ನಾವು ಮತ್ತು ಸೂಕ್ತ ಪರಿಹಾರವನ್ನು ಕೊಡಬೇಕು. ಮತ್ತು ಈ ಪ್ರದೇಶ ಇದೆಯಲ್ಲ, ನಾವು ಇವತ್ತು ಹೋರಾಟ ಹಮ್ಮಿಕೊಂಡಂಥ ಈ ಪ್ರದೇಶದ ರೈತರು ಇದೀವಲ್ಲ, ಈ ಪ್ರದೇಶದಲ್ಲಿ ಆನೆ ವಾಸ ಯೋಗ್ಯ ಅಲ್ಲದ ಸ್ಥಳ ಇದು. ಭೌಗೋಳಿಕವಾಗಿ ಪರಿಸರ ಆನೆಗಳು ಯಾವತ್ತೂ ಇದ್ದದ್ದೂ ಅಲ್ಲ, ಇರ್ಲಿಕ್ಕೆ ಅರ್ಹತೆ ಇದ್ದದ್ದೂ ಅಲ್ಲ, ಅದಕ್ಕೆ ಸರಿಯಾದ ಜಾಗವೂ ಅಲ್ಲ. ಆನೆಗಳ ಸಂಖ್ಯೆ ಜಾಸ್ತಿ ಆದ್ದರಿಂದ, ಒತ್ತಡ ಜಾಸ್ತಿ ಇರೋದ್ರಿಂದ ಒಂದಿಷ್ಟು ಆನೆ ಈಚೆಗೆ ದಾಟ್ಕೊಂಡಿದ್ದಾವೆ. ಅದನ್ನು ಆ ಕಡೆ ತುಂಗಾ ನದಿ ದಾಟಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದೀವಿ.
ಬೇರೆ ಮೀರಿ ನಡೀತಾ ಇದೆ. ಆಲ್ದೂರಿನಲ್ಲಿ ಭಾಳಷ್ಟು ಜನ ಸತ್ತರು, ಮೈಸೂರು ಭಾಗದಲ್ಲಿ ಸತ್ತಿದ್ದಾರೆ. ಇವತ್ತು ಇಲ್ಲಿ ರಿಪ್ಪನ್ಪೇಟೆ ಈ ಭಾಗದಲ್ಲಿ ಆಹುತಿ ತಗೊಂಡಿದೆ ಆನೆ.
ತಿಮ್ಮಪ್ಪ.
ಮತ್ತು ದಿನನಿತ್ಯ ಅದರ ಬೆದರಿಕೆಯಲ್ಲಿ ನಮ್ಮ ಹಳ್ಳಿಯ ಜನರ ಬದುಕು ಸಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರಾಣಿಗಳನ್ನು ಅಗತ್ಯಕ್ಕಿಂತ ಜಾಸ್ತಿ, ಏರಿಯಾಕ್ಕಿಂತ ಜಾಸ್ತಿ ಆನೆಗಳು ಇಲ್ಲಿದ್ದಾವೆ. ಈಗಾಗಲೇ ಹಾಲಪ್ಪನವ್ರು ಹೇಳಿದಾಗೆ ಅವನ್ನ ಸ್ಥಳಾಂತರ ಮಾಡುವಂಥ ಕೆಲಸ ತಕ್ಷಣ ನಡಿಬೇಕು. ಅದಿಲ್ಲದೆ ಇದ್ದರೆ ಇನ್ನಷ್ಟು ಜನ ಆಹುತಿ ಆಗ್ತಾರೆ. ಸರ್ಕಾರ ಇದಕ್ಕೆ ಜವಾಬ್ದಾರರಾಗಬೇಕಾಗ್ತದೆ. ಮತ್ತು ಈ ಸಂಘರ್ಷಕ್ಕೆ ಕಿವಿ ಕೊಡುವಂಥ ಕೆಲಸ ಜಿಲ್ಲಾ ಮಂತ್ರಿಯಿಂದಲಾಗಲಿ ಅರಣ್ಯ ಸಚಿವರಿಂದ ಆಗದೇ ಹೋದರೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇವತ್ತು ಕೆಲಸ ಮಾಡ್ತಾ ಇರುವಂಥದ್ದು ನಾವು ನೋಡ್ತೇವೆ. ಇದರ ವಿರುದ್ಧ ಹೋರಾಟ ಮಾಡಿದ್ದೇವೆ, ಅದನ್ನು ಕಣ್ತೆರೆಸುವಂಥ ಕೆಲಸ ಮಾಡಿದ್ದೇವೆ. ಈಗಲೂ ಆದರೂ ಕಣ್ತೆರೆದು ಅದನ್ನು ಸರಿ ಮಾಡುವಂಥ ಕೆಲಸ ಆಗಲಿ.